ಪರಿಶಿಷ್ಟ ಜಾತಿಗಳ ಉಪ ವರ್ಗಿಕರಣ ಒಳ ಮೀಸಲಾತಿ ಸಮೀಕ್ಷೆಯ ಜನಜಾಗೃತಿ ಹಾಗೂ ಸಮಾಲೋಚನಾ ಅಭಿಯಾನ ಕುರಿತು ಇಂದು ಕರ್ನಾಟಕ ಬಂಜಾರ ಲಂಬಾಣಿ ಹಕ್ಕು ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಎಸ್ ಆರ್ ರಾಜನಾಯಕ್ ರವರ ನೇತೃತ್ವದಲ್ಲಿ ನಗರದ ಪ್ರೆಸ್ ಕ್ಲಬ್ ಆವರಣದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಅಧ್ಯಕ್ಷರಾದ ರಾಜನಾಯಕ್, ಪ್ರಧಾನ ಕಾರ್ಯದರ್ಶಿ ರವಿಕಾಂತ್ ಆರ್ ಹಾಗೂ ಸಮುದಾಯದ ಹಿರಿಯ ಮುಖಂಡರು ಮಾಜಿ ಶಾಸಕರು ಶ್ರೀಮತಿ ಲಲಿತಾ ನಾಯಕ್ ಹಾಗೂ ಬಂಜಾರ ಸಾಂಸ್ಕೃತಿಕ ಭಾಷಾ ಅಕಾಡೆಮಿಯ ಅಧ್ಯಕ್ಷರಾದ ಗೋವಿಂದಸ್ವಾಮಿ, ಬಂಜಾರ ಸಮುದಾಯದ ಇತರೆ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದು, ಜಾತಿ ಸಮೀಕ್ಷೆ ವರದಿ ಪಾರದರ್ಶಕವಾಗಿರಲಿ ಮತ್ತು ಮೇಲ್ವರ್ಗದ ಜನರು ಕೆಲವು ಕಡೆ ಬಂಜಾರ ಸಮುದಾಯದವರನ್ನು ಜಾತಿ ಸಮೀಕ್ಷೆ ವರದಿಯಲ್ಲಿ ಮತ್ತೊಂದು ಉಪಪಂಗಡದಲ್ಲಿ ನಮೂದನೆ ಮಾಡುತ್ತಿರುವುದು ಬೆಳಕಿಗೆ ಬಂದಿದ್ದು, ಕೂಡಲೇ ಸರ್ಕಾರ ಕ್ರಮ ಒದಗಿಸಿ ಪಾರದರ್ಶಕ ಜಾತಿ ಸಮೀಕ್ಷೆ ವರದಿ ಮಾಡಲಿ ಎಂದು ನುಡಿದರು.
ಒಂದು ಜಾತಿ ಜನಗಣತಿ ಮಾಡ್ತಾ ಇದೆ, ಅದನ್ನು ನಾವು ಸ್ವಾಗತಿಸ್ತೀವಿ. ಸರ್ಕಾರ ಉತ್ತಮವಾದ ಕೆಲಸ ಮಾಡ್ತಾ ಇದೆ. ಹಾಗೆ ಕೇಂದ್ರ ಸರ್ಕಾರ ಕೂಡ ಮಾಡ್ತಾ ಇದೆ, ಒಳ್ಳೆಯದು, ಅದನ್ನು ಸ್ವಾಗತಿಸ್ತೀವಿ. ಹಾಗಾಗಿ ಇವತ್ತು ಇಲ್ಲಿ ನಾವು ಪತ್ರಿಕಾಗೋಷ್ಠಿ ಮಾಡಿದ್ವಿ. ನಮ್ಮಲ್ಲಿ ಏನು ಬೇಡಿಕೆ ಅಂದರೆ, ಈಗ ಒಂದು ತಾಂಡ ಇದರಲ್ಲಿ ಇದೆ, ಯಾವುದು ಹೆಗ್ಗಾಪುರ ತಾಂಡ ಅಂಥೇಳಿ 80 ತಾಂಡಗಳ ಮನೆಗಳು ಇದಾವೆ. ಅಲ್ಲಿ ತಾಂಡ ಜನರಿದ್ದಾರೆ ಲಿಂಗಸೂರು ರಾಯಚೂರಲ್ಲಿ. ಅಲ್ಲೊಬ್ಬ ಸೋಮಪ್ಪ ಮಾದರ ಅನ್ನುವಂಥ ಟೀಚರು ಆ ಎಲ್ಲ ಊರಿನ ಬಹುತೇಕ ಜನರನ್ನು ಬೇರೆ ಸಮುದಾಯದವರು ಅಂಥೇಳಿ ಅದನ್ನು ಎಂಟ್ರಿ ಮಾಡ್ಕೊಂಡಿರೋದು ಅಲ್ಲಿ ಸಾಬೀತಾಗಿ ಅಲ್ಲಿಂದ ನಮಗೆಲ್ಲ ಫೋನ್ ಮಾಡಿದ್ದಾರೆ. ಅದೆಷ್ಟು ಸತ್ಯ ಇದೆ? ಈ ಥರದ ಗೊಂದಲಗಳಾಗ್ಬಿಟ್ರೆ ಈ ಸಮೀಕ್ಷೆಗೆ ಅರ್ಥ ಇರೋದಿಲ್ಲ. ಜಾತಿ ಸಮೀಕ್ಷೆ ಗೊಂದಲದಿಂದ ಕೂಡುತ್ತೆ. ಹಾಗಾಗಿ ಸರ್ಕಾರ ಇದನ್ನು ಪರಿಶೀಲಿಸಿ ಈ ಥರದ ಸಮಸ್ಯೆಗಳನ್ನು ತಕ್ಷಣಕ್ಕೆ ಸ್ಪಂದಿಸಿ ಪಾರದರ್ಶಕ ಸಮೀಕ್ಷೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಇವತ್ತು ಅಹವಾಲಿತ್ತು. ಬಿಟಿ ಲಲಿತಾ ನಾಯಕ್ ಮೇಡಮು, ನಮ್ಮ ಈ ಹೋರಾಟ ಸಮಿತಿ ಅಧ್ಯಕ್ಷ ರಾಜಾನಾಯಕ್ ಅವರು, ಎಸ್ ಆರ್ ರಾಜಾನಾಯಕ್ ಸಿಂಗಟಗೆರೆ ಅವರು, ಡಾಕ್ಟರ್ ಪರಮೇಶ್ ನಾಯಕ್ ಎಲ್ಲ ಇದನ್ನು ಮಾಡಬೇಕು. ಆಮೇಲೆ ನಮ್ಮ ಸಮುದಾಯಕ್ಕೆ ನಾವು ಏನು ಕೇಳ್ಕೊಳ್ತೀವಿ ಅಂದರೆ, ಈಗ ಏನು 5ನೇ ತಾರೀಕಿಂದ ನಡೀತಾ ಇದೆ ಮನೆ ಮನೆ ಸಮೀಕ್ಷೆ, ಅದು 17ರವರೆಗೆ ಇರುತ್ತೆ. ಎಲ್ಲರೂ 17.1, 17.2 ಲಂಬಾಣಿ ಅಥವಾ ಬಂಜಾರ ಅಂತ ಬರೆಸ್ಬೇಕು ಅನ್ನೋದು, ಜಾತಿನಲ್ಲಿ ಪರಿಶಿಷ್ಟ ಜಾತಿ ಬರೆಸ್ಬೇಕು ಅನ್ನೋವಂಥದ್ದನ್ನು ನಾವು ಮನವರಿಕೆ ಮಾಡಬೇಕಾಗಿದೆ. ಮತ್ತು ಈ ವಲಸೆ ಹೋಗುವಂಥದ್ದು ನಮ್ಮಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ, ಈಗ ಗೋವಾ ಇರ್ಬೋದು, ತ್ರಿವೇಂದ್ರಮ್ ಇರ್ಬೋದು, ಅಂಥ ಕಡೆ ಇರೋರು ಕೆಲವರು ತೋಟಗಳಲ್ಲಿ ಮಾಲೀಕರ ಜೊತೆಗೆ ಹಣ ಇಸ್ಕೊಂಡು ವರ್ಷದ ಗುತ್ತಿಗೆನಲ್ಲಿ ಕೆಲಸ ಮಾಡ್ತಾರೆ, ಜೀತದ ಥರ. ಅವ್ರು ಯಾರೂ ಊರುಗಳಿಗೆ ಬರೋದಿಲ್ಲ. ಅದಕ್ಕೆ ಇವತ್ತು ಏನಿತ್ತು ಅಂದರೆ ಹಬ್ಬ ಹರಿದಿನಗಳಲ್ಲಿ ಬಂದು ಸಮೀಕ್ಷೆ ಮಾಡಿದ್ರೆ ಹೆಚ್ಚು ಮಾಹಿತಿ ಸಿಗುತ್ತೆ ಅನ್ನೋವಂಥದ್ದು. ಈಗ ಸರ್ಕಾರ ಅದನ್ನು ನಮಗಾಗಿ ಪ್ರತ್ಯೇಕವಾಗಿ ಸಮೀಕ್ಷೆ ಮಾಡಲ್ಲ ಅಂತ ನನಗೂ ಗೊತ್ತಿದೆ. ಈಗ ಏನು ಜನರಲ್ ಸಮೀಕ್ಷೆ ಇದೆ ಮಾಡಲಿ, ಆ ಹಬ್ಬದ ಟೈಮಲ್ಲಿ ಒಂದ್ಸರಿ ನಮಗೆ ಅವಕಾಶ ವಿಶೇಷವಾಗಿ ಕೊಟ್ಟು ಸಮೀಕ್ಷೆ ತಗೊಳ್ಳೋದು ಏನಾದ್ರು ಸಾಧ್ಯ ಆದರೆ ಅದೊಂದು ಮಾಡಬೇಕು ಅನ್ನೋದು ಇವತ್ತು ಅಹವಾಲಿತ್ತು. ಬಂದಿರೋ ಕಂಪ್ಲೇಂಟ್ಗಳೇನೆಂದರೆ ಪಾರದರ್ಶಕತೆ ಸ್ವಲ್ಪ ಹೊಡೆತ ಆಗ್ತಾ ಇದೆ, ಗೊಂದಲ ಆಗ್ತಾ ಇದೆ ಅನ್ನೋದು. ಅದನ್ನು ಈಗಲೇ ಆರಂಭದಲ್ಲಿ ನಾವು ಸರ್ಕಾರದ ಗಮನಕ್ಕೆ ತರಬೇಕು ಅಂಥೇಳಿ ಈ ಗೋಷ್ಠಿ ಮಾಡಿದ್ದು. ಅಷ್ಟು ಇವತ್ತಿನ ಗೋಷ್ಠಿ ಉದ್ದೇಶ ಇದೆ.
ನಮ್ಮದು ರಿಜಿಸ್ಟರ್ಡ್ ಸಮಿತಿ ಜೊತೆಗೆ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಅದರಲ್ಲಿ ಸದಸ್ಯರಿದ್ದಾರೆ. ನಮ್ಮ ಅಳಿಲ್ ಏನೆಂದರೆ, ಏನು ಸುಪ್ರೀಂ ಕೋರ್ಟ್ ಆದೇಶ ನೀಡ್ತು ರಾಜ್ಯ ಸರ್ಕಾರಕ್ಕೆ, ಇದು ಸುಮಾರು 2004ರ ಹಿಂದಿಂದನೂ ಕೂಡ ಈ ಮೀಸಲಾತಿ ಬಗ್ಗೆ ನಮ್ಮ ಒಂದು ರಾಜ್ಯದಲ್ಲಿ ಗೊಂದಲಗಳು ಶುರುವಾಗಿದೆ. ಮೊದಲಿಗೆ ಹಾವನೂರು ಆಯೋಗ ಶುರುವಾಯಿತು, ತದನಂತರದಲ್ಲಿ ಸದಾಶಿವ ಆಯೋಗ ಶುರುವಾಗಿದೆ, ತದನಂತರದಲ್ಲಿ ಮಾಧುಸ್ವಾಮಿ ಆಯೋಗ ಆಯಿತು, ತದನಂತರದಲ್ಲಿ ಈಗ ಇವರು ಡಾಕ್ಟರ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ಶುರು ಅಂತೂ ಆಗಿದೆ ರಾಜ್ಯದಲ್ಲಿ. ಆದರೆ ಪ್ರತಿಯೊಂದು ಕೂಡ ತನ್ನದೇ ಆದಂಥ ಶೈಲಿಯಲ್ಲಿ ವರದಿಗಳನ್ನು ಕೊಡ್ತಾ ಇದ್ದಾರೆ. ಯಾವುದೇ ವರದಿ ಇಲ್ಲಿವರೆಗೆ, ಜೊತೆಗೆ ಕಾಂತರಾಜ್ ವರದಿ ಕೂಡ ಆಗಿದೆ. ಈಗ ನೋಡ್ರಿ, ಮೊನ್ನೆ ಸದಾಶಿವ ಆಯೋಗ ತಂದು ಬಂತು, ಅದರಲ್ಲಿ ನಮಗೆಲ್ಲ ಅನ್ಯಾಯ ಆಗಿದೆ ಅಂತ ಎಲ್ಲರೂ ಕೂಡ ಬಟ್ಟೆ ಬಿಚ್ಚಿದ್ರು, ಬೆಕ್ಕಾದ ಹೋರಾಟ ಮಾಡಿದ್ರು. ಅದನ್ನು ರಾಜ್ಯ ಸರ್ಕಾರನೂ ಕೂಡ ಮತ್ತೊಮ್ಮೆ ತನಿಖೆ ಮಾಡಿ ಅದು ತಪ್ಪಾಗಿದೆ, ಅದನ್ನು BJP government ಅದನ್ನೇನು ಮಾಡಿದ್ರು, ಡಿಲೀಟೇ ಮಾಡಿಬಿಟ್ರು ಯಾರ್ದು ನಮ್ಮ ಸದಾಶಿವ ಆಯೋಗನ. ತದನಂತರದಲ್ಲಿ ಮಾಧುಸ್ವಾಮಿ ಆಯೋಗದಲ್ಲಿ ಮಾಡಿದಾಗ ಅದ್ರ ಮೇಲೂ ಕೂಡ ಸುಪ್ರೀಂ ಕೋರ್ಟಿಗೆ ಕಳಿಸಿದ್ರು. ಸುಪ್ರೀಂ ಕೋರ್ಟಲ್ಲಿ ಏನಂತ ಕೋರ್ಟ್ ಏನು ನಿರ್ದೇಶನ ಕೊಡ್ತು ಸುಪ್ರೀಂ ಕೋರ್ಟು, ಈ ಒಂದು ಜವಾಬ್ದಾರಿಯನ್ನು ಸಂಬಂಧಪಟ್ಟ ರಾಜ್ಯ ಸರ್ಕಾರಗಳು ಮಾಡ್ಬೋದು ಅಥವಾ ಬಿಡ್ಬೋದು, ಆದರೆ ಮಾಡಿದ್ದೇ ಆದರೆ ವೈಜ್ಞಾನಿಕವಾದಂಥ ದತ್ತಾಂಶಗಳನ್ನು ಕಲೆಕ್ಟ್ ಮಾಡೇ ನೀವು ಮಾಡಬೇಕು ಅಂತಕ್ಕಂಥದ್ದು, ಜಾತಿಗೆ ಒಳ ಮೀಸಲಾತಿನ ಮಾಡಬೇಕಂತಕ್ಕಂಥದ್ದನ್ನು ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಇವತ್ತು ಮಾಡಕ್ಕೆ ಹೊರಟಿದೆ. ಆದರೆ ನಮ್ಮ ಒಂದು ಸಮಾಜಕ್ಕೆ ಸಂಬಂಧಪಟ್ಟಂಗೆ ನಾವು ಹೇಳಿ ಕೇಳಿ ಅಲೆಮಾರಿ ಸಮಾಜ, ಅರೆಕಾಲಿಕ ಒಂದು ಉದ್ಯೋಗನ ಆರಿಸಿ ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಪಕ್ಕದ ರಾಜ್ಯಗಳಿಗೆ, ಜಿಲ್ಲೆಗಳಿಗೆ ಹೋಗ್ತಕ್ಕಂಥ ಸಮಾಜ. ಉದಾಹರಣೆಗೆ ಈ ಕಡೆ ಮಂಡ್ಯ ಜಿಲ್ಲೆ ತೆಗೆದುಕೊಂಡ್ರೆ ಕಬ್ಬು ಕಟಾವು ಮಾಡ್ಲಿಕ್ಕೆ ಹೋಗ್ತಾರೆ ತಿಂಗಳಾನ್ಗಟ್ಲೆ. ಅದು ಬಿಟ್ಟರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಹೋದರೆ ಅಲ್ಲಿ ಕಾಫಿ ಬಿಡಿಸ್ಲಿಕ್ಕೆ, ಕಾಫಿ ಕೆಲ್ಸಕ್ಕಂತ ಅಲ್ಲಿ ಸುಮಾರು ತಿಂಗಳುಗಟ್ಟಲೆ ಹೋಗ್ತಾರೆ. ಹೀಗೆ ಈ ಕಡೆ ಆಂಧ್ರ ಕಡೆ ಹೋದರೆ ಡಾಂಬರೀಕರಣ ಹಾಕಲಿಕ್ಕೆ ಹೋಗ್ತಾರೆ. ಹೀಗೆ ತಮ್ಮ ಹೊಟ್ಟೆಪಾಡಿಗಾಗಿ ಎಲ್ಲೆಲ್ಲೋ ಹೋಗಿ ಯಾವುದೋ ಒಂದು ತಾಂಡ ಅಂತ ಯಾವುದೋ ಗುಡ್ಡಗಾಡಲ್ಲೋ ಎಲ್ಲೋ ಒಂದು ಕಡೆ ಕಟ್ಟಿರ್ತಾರೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಈ ಸಮಾಜಕ್ಕೆ ಇವತ್ತಿನವರೆಗೂ ಕೂಡ ಅವ್ರಿಗೆ ಸರಿಯಾದ ನೆಲೆ ಇಲ್ಲ, ಒಂದು ಹಕ್ಕುಪತ್ರಗಳಿಲ್ಲ, ಅಥವಾ ರೆವಿನ್ಯೂ ಗ್ರಾಮ ಅಂತ ಇಲ್ಲ. ಸರ್ಕಾರಗಳು ಸಾಕಷ್ಟು ಹೇಳ್ತಾ ಇದೆ ಏನಂತ, ನಾವು ರೆವಿನ್ಯೂ ಗ್ರಾಮ ಮಾಡ್ತೀವಿ, ನಾವು ಅದನ್ನು ಮಾಡ್ತೀವಿ ಅಂತ ಸಾಕಷ್ಟು ಹೇಳಿದ್ರು ಇಲ್ಲಿವರೆಗೆ ಯಾವುದು ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ. ಅದ್ರ ಬಗ್ಗೆ ನಾವು ಮುಂದಿನ ದಿನ ಈ ಸಮಿತಿ ಏನಿದೆ ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ, ಅದರ ಬಗ್ಗೆ ರಾಜ್ಯ ಸರ್ಕಾರದ ಕಣ್ ತೆರೆಸೋದು ಅಂಥವೆಲ್ಲ ಕಾರ್ಯಗಳನ್ನು ನಮ್ಮ ಬಡಜನಕ್ಕೆ ಹಕ್ಕುಪತ್ರಗಳನ್ನು ಕೊಡಿಸೋವಂಥ ಕಾರ್ಯದಲ್ಲಿ ಮುಂದಿನ ದಿನಗಳಲ್ಲಿ ಕಾರ್ಯ ನಿರ್ವಹಿಸುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಮುಖ್ಯವಾಗಿ ನಾವು ಇವೆಲ್ಲವರ ಹಿನ್ನೆಲೆಯಲ್ಲಿ ಯಾವುದೋ ಒಂದು ಮೇಜರ್ ಜಾತಿಗಳನ್ನು ತಾವು ಗಣನೆಗೆ ತೆಗೆದುಕೊಂಡು ಅವ್ರನ್ನಷ್ಟನ್ನೇ ನೀವು ಸಮಿತಿಗಳಲ್ಲಿ ಸೇರಿಸ್ಕೊಂಡು ತೀರ್ಮಾನಗಳನ್ನು ಅವರ ಆ ಅನುಕೂಲಕ್ಕೆ ತಕ್ಕಂಗೆ ಸಮಿತಿಗಳಲ್ಲಿ ತೀರ್ಮಾನಗಳನ್ನು ಕೊಡ್ತಕ್ಕಂಥದ್ದು, ಅಥವಾ ಈ 62 ಏನು ನೀವು ಪ್ರಶ್ನಾವಳಿಗಳನ್ನ ಹಾಕಿದರೆ ಅವ್ರಿಗೆ ತಕ್ಕಂಗೆ ಮಾಡಿರ್ತಕ್ಕಂಥದ್ದು. ನಮ್ಮ ಒಂದು ಸಮಾಜನ ಬೇಕಾದಷ್ಟು ಜನ ಇವತ್ತು ನಮ್ಮಲ್ಲಿ ಸಾಹಿತಿಗಳಿದ್ದಾರೆ, ಸಚಿವರಿದ್ದಾರೆ, ಮಾಜಿ MLAಗಳಿದ್ದಾರೆ, ಹಾಲಿ MLAಗಳಿದ್ದಾರೆ. ಇಷ್ಟೆಲ್ಲ ಇದ್ದರೂ ಯಾರಿಗೂ ಕೂಡ ಗಣನೆಗೆ ತೆಗೆದುಕೊಂಡಿಲ್ಲ ಅನ್ನೋದನ್ನು ಇವತ್ತು ಪ್ರೂವ್ ಆಗಿದೆ. ಎಲ್ಲೇ ನೋಡಿ, ಯಾವುದೇ ವರದಿ ಕೊಟ್ಟಾಗಿರಲಿ ಬೇರೆ ಬೇರೆ ಸಮಾಜದವರು ಮಾತ್ರ ಅಲ್ಲಿ ನಿಂತಿರ್ತಾರೆ. ಬಟ್ ಈ ಬಂಜಾರ ಸಮಾಜ ಎಲ್ಲೂ ಕೂಡ ಕನ್ಸಿಡರ್ ಮಾಡಿಲ್ಲ ರಾಜ್ಯ ಸರ್ಕಾರ ಅನ್ನೋದನ್ನು ಇದೆಲ್ಲ ಒಂದು ರೀತಿಯಲ್ಲಿ ಕಡೆಗಣಿಸ್ತಾ ಇದೆ ಈ ಬಂಜಾರ ಸಮಾಜವನ್ನು ಅಂತ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ನಾನು ಮನವಿ ಮಾಡ್ತೀನಿ.